ಪ್ರಕರಣ ದಿನೇ ದಿನೇ ಹೊಸ ಹೊಸ ತಿರುವನ್ನ ಪಡೆದುಕೊಳ್ತಾ ಇದೆ. ಅತ್ತ ವಿಪಕ್ಷ ಬಿಜೆಪಿ ಸದ್ಯಕ್ಕಿಂತೂ ಆ ಮೂಡಾ ಪ್ರಕರಣವನ್ನ ಬಿಡುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಅಕ್ಷರಶಃ ಬಿಜೆಪಿ ನಾಯಕರು ರಸ್ತೆಗಿಳಿದಿದ್ರು. ಬೆಂಗಳೂರಿನಿಂದ ಮೈಸೂರಿನ ಮೂಡಾ ತನಕ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಎಲ್ಲ ಪ್ಲಾನ್ಗಳು ಕೂಡ ಸಿದ್ಧವಾಗಿತ್ತು. ಬೆಂಗಳೂರಿನಿಂದ ತಮ್ಮ ಕಾರ್ಯಕರ್ತರ ಜೊತೆಗೆ ದಂಡು ದಂಡಾಗಿ ಗುಂಪು ಗುಂಪಾಗಿ ಎಲ್ಲರೂ ಕೂಡ ಹೊರಡೋದಕ್ಕೆ ತಮ್ಮ ಕಾರ್ಗಳಲ್ಲಿ ಸಿದ್ಧವಾಗಿದ್ರು. ಆದರೆ ಯಾವಾಗ ಹೆಚ್ಚಿನ ಸಂಖ್ಯೆಯ ನಾಯಕರು ಬಂದರು, ಯಾವಾಗ ಬಿಜೆಪಿ ಕಾರ್ಯಕರ್ತರ ಜಮಾವಣೆ ಆಯಿತು, ಆಗ ಪೊಲೀಸರು ಕೂಡ ಎಂಟ್ರಿ ಕೊಟ್ಟರು. ಬೆಂಗಳೂರಿನ ಹೊರಭಾಗದಲ್ಲೇ ಬಿಜೆಪಿ ನಾಯಕರನ್ನ ಕಾರ್ಯಕರ್ತರನ್ನ ಪೊಲೀಸರು ತಡೆ ಹಿಡಿದ್ರು, ವಶಕ್ಕೆ ಪಡೆದ್ರು. ಈ ಒಂದು ಗಲಾಟೆ, ಈ ಒಂದು ಘಟನೆ ಬಿಜೆಪಿ ನಾಯಕರಲ್ಲಿ ಸಾಕಷ್ಟು ಸಿಟ್ಟನ್ನ ತರಿಸ್ತು. ನಂತರ ಪೊಲೀಸ್ ಮತ್ತು ಬಿಜೆಪಿ ನಾಯಕರ ನಡುವೆ ದೊಡ್ಡ ವಾಗ್ಯುದ್ಧವೇ ನಡೆದೋಯ್ತು. ಈ ದೊಡ್ಡ ಗಲಾಟೆ ಯಾವ ಥರ ಇತ್ತು, ಏನೆಲ್ಲ ಆಯಿತು ನೋಡೋಣ ಬನ್ನಿ.
ಹಲವು ಬಿಜೆಪಿ ಮುಖಂಡರು ಪೊಲೀಸರು ಇವತ್ತು ವಶಕ್ಕೆ ಪಡೆದಿದ್ದಾರೆ.
ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಬಿಜೆಪಿ ಕಾರ್ಯಕರ್ತರು ಬರ್ತಾರೆ. ಮೈಸೂರು ಮುತ್ತಿಗೆನೂ ಹಾಕ್ತಾರೆ, ಬೆಂಗಳೂರು ಮುತ್ತಿಗೆನೂ ಹಾಕ್ತಾರೆ.
ಇಡೀ ರಾಜ್ಯದಲ್ಲಿ ಇದನ್ನ ಭ್ರಷ್ಟಾಚಾರ ಬಹಳಷ್ಟು ಅತಿರೇಕಕ್ಕೆ ಹೋಗ್ತಾ ಇದೆ. ಇದನ್ನ ನಾವು ತಡೀಲಿಲ್ಲ ಅಂದ್ರೆ ಈ ರಾಜ್ಯನ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲ ಏನ್ ದರಿದ್ರ ಮಾಡಬೇಕು ಎಲ್ಲ ಕಂಪ್ಲೀಟ್ ಅವ್ರು ಮಾಡಿದ್ದಾರೆ. ಅವ್ರು ಮಾಡಿರೋದನ್ನ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ನಾವು ಅಸೆಂಬ್ಲಿಲಿ ಅದಕ್ಕೇನು ಉತ್ತರ ಕೊಡ್ಬೇಕು ಅಂತ ಕೊಡ್ತೀವಿ.
ತಳ್ಳಾಟ, ನೂಕಾಟ, ಧಿಕ್ಕಾರ ಘೋಷಣೆ, ಮುಡಾ ಕಚೇರಿಗೆ ಮುತ್ತಿಗೆಗೆ ಯತ್ನ, ಅಕ್ಷರಶಃ ರಣಾಂಗಣವೇ ಆಗಿತ್ತು. ಜಿಲ್ಲೆ ಜಿಲ್ಲೆಯಿಂದಲೂ ಲಗ್ಗೆ ಇಟ್ಟಿದ್ರು. ಮುಡಾ ಕಚೇರಿ ಮುತ್ತಿಗೆಗೆ ಕೇಸರಿ ಸೇನೆಯೇ ಎಂಟ್ರಿ ಕೊಟ್ಟಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಆಗಮಿಸಿದರು. ಬೆಂಗಳೂರಿನಿಂದ ಆರ್ ಅಶೋಕ್ ನೇತೃತ್ವದ ಟೀಂ ಎಂಟ್ರಿ ಕೊಟ್ಟಿತ್ತು. ಎಲ್ಲಿ ನೋಡಿದ್ರೂ ಸರ್ಕಾರದ ವಿರುದ್ಧ ಘೋಷಣೆ, ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹದ ಘೋಷಣೆಯೇ ಕೇಳಿಬಂದಿತ್ತು. ಒಂದ್ ಕಡೆ ಬಿಜೆಪಿ ಪಡೆ ಮಹಾಸಮರವನ್ನೇ ಸಾರಿದ್ರೆ, ಮತ್ತೊಂದು ಕಡೆ ಕೌಂಟರ್ ಆಗಿ ಕಾಂಗ್ರೆಸ್ ಕೂಡ ಪ್ರತಿಭಟನೆ ನಡೆಸಿತು. ಮುಡಾ ಕಚೇರಿಯ ಪಕ್ಕದಲ್ಲೇ ಬಿಜೆಪಿ ಪ್ರತಿಭಟನೆ ವಿರೋಧಿಸಿ ಪ್ರತಿಭಟನೆ ನಡೆಸಿತು. ಇವತ್ತು ಮೈಸೂರಿನಲ್ಲಿ ದೊಡ್ಡ ಹಂಗಾಮವೇ ನಡೆದು ಹೋಗಿತ್ತು. ಮುಡಾ ಸೈಟ್ ಹಂಚಿಕೆ ಹಗರಣ, ಮೈಸೂರಲ್ಲಿ ಹೈಡ್ರಾಮಾ. ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರ ನಡುವೆ ಮಹಾಕದನ. ಮೈಸೂರಿನ ಮುಡಾ ಕಚೇರಿಯ ಸುತ್ತಮುತ್ತ ಆತಂಕದ ವಾತಾವರಣವೇ ನಿರ್ಮಾಣವಾಗಿತ್ತು. ಎಲ್ಲಿ ನೋಡಿದ್ರೂ ಬರೀ ಪ್ರತಿಭಟನೆಯ ಆಕ್ರೋಶದ ಕಿಚ್ಚು ಜೋರಾಗಿತ್ತು. ಮಹಾರಾಜ ಕಾಲೇಜು ಮೈದಾನದಿಂದ ಬಿಜೆಪಿಯ ಪ್ರತಿಭಟನಾ ಮೆರವಣಿಗೆ ಹೊರಟಿತ್ತು. ಮುಡಾ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಹೊರಟಿದ್ರು. ಶಾಸಕ ಶ್ರೀವತ್ಸ, ಮಾಜಿ ಶಾಸಕ ಎಲ್ ನಾಗೇಂದ್ರ ಸೇರಿ ಸಾವಿರಾರು ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಮುಡಾ ಹಗರಣ ಖಂಡಿಸಿ ಬಿಜೆಪಿ ನಾಯಕರ ಆಕ್ರೋಶ ಇಷ್ಟಕ್ಕೆ ನಿಲ್ಲಲಿಲ್ಲ. ದೊಡ್ಡ ಹಂಗಾಮವೇ ನಡೆದು ಹೋಗಿದೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ತನಿಖೆ ಸಿಬಿಐಗೆ ವಹಿಸುವಂತೆ ಆಗ್ರಹಿಸಿದ್ರು. ಪ್ರತಿಭಟನಾಕಾರರನ್ನ ನಿಯಂತ್ರಿಸೋಕೆ ಪೊಲೀಸರು ಪ್ರಯತ್ನಿಸಿದ್ರು. ಪೊಲೀಸರು ಹಾಗೂ ಕಾರ್ಯಕರ್ತರ ಮಧ್ಯೆ ತಳ್ಳಾಟ ನೂಕಾಟವೇ ನಡೆಯಿತು. ಇನ್ನು ಬೆಂಗಳೂರಿನಿಂದ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ತಂಡ ಮೈಸೂರು ಕಡೆಗೆ ಹೊರಟಿತ್ತು. ಮಾರ್ಗ ಮಧ್ಯದಲ್ಲೇ ಪೊಲೀಸರು ಬಂಧಿಸ್ತಾರೆ ಅನ್ನೋ ಮುನ್ಸೂಚನೆಯಿಂದಾಗಿ ಮಾಸ್ಟರ್ ಪ್ಲಾನ್ ಮಾಡಿರೋ ಆರ್ ಅಶೋಕ್ ಟೀಮ್ ತರಕಾರಿಯ ಗೂಡ್ಸ್ ವಾಹನದಲ್ಲಿ ಆಗಮಿಸಿತು. ಪ್ರತಿಭಟನೆ ವೇಳೆ ಎಲ್ಲರನ್ನೂ ವಶಕ್ಕೆ ಪಡೆದು ಬಿಟ್ರು.
ನಾವು ಇಲ್ಲಿಗೆ ಬರ್ಬೇಕಾದ್ರೆ ಮೆಟ ಟೆಂಪೋದಲ್ಲಿ ಬಂದಿದ್ದೀರಿ, ಏನು ತರಕಾರಿ ತರಕಾರಿ ಹೌದು, ತರಕಾರಿ ತುಂಬಿರುವಂತ ತರಕಾರಿಯ ಒಂದು ಟೆಂಪೋದಲ್ಲಿ ನಾವು ಈ ಪ್ರತಿಭಟನೆಗೋಸ್ಕರ ಇವರ ಪೊಲೀಸರ ಕಣ್ ತಪ್ಪಿಸಿ ನಾವು ಬಂದಿದ್ದೀರಿ. ಯಾಕೆಂದ್ರೆ ನಾನು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿಯಲ್ಲಿ ಈ ಪೊಲೀಸರ ವಿರುದ್ಧವಾದಂಥ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಒಂದು ತಿಂಗಳು ಜೈಲು ಇದ್ದೆ. ನನಗೆ ಗೊತ್ತಿದೆ ಈ ಪೊಲೀಸರು ಹೆಂಗೆಂಗೆ ಎಲ್ಲೆಲ್ಲಿ ತಡೆ ಮಾಡ್ತಾರೆ ಅಂತ. ಅದೆಲ್ಲವನ್ನ ಭೇದಿಸಿ ನಾನು ಅಶ್ವಥ್ ನಾರಾಯಣ ಅವರು ಇವತ್ತು ತರಕಾರಿ ಟೆಂಪೋದಲ್ಲಿ ನಾವು ಬಂದಿದ್ದೀರಿ. ಈ ಎಲ್ಲ ಪೊಲೀಸರ ಭದ್ರಕೋಟೆಯನ್ನು ಭೇದಿಸಿ ನಾವು ಇಲ್ಲಿಗೆ ಬಂದಿದ್ದೀರಿ.
ಇನ್ನು ಸರ್ಕಾರದ ವಿರುದ್ಧ ಬಿವೈ ವಿಜಯೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ರು. ನಮ್ಮ ಹೋರಾಟ ಹತ್ತಿಕ್ಕೋ ಕೆಲಸ ಮಾಡಲಾಗ್ತಿದೆ, ನಮ್ಮ ಹೋರಾಟ ತಡೆಯೋ ಶಕ್ತಿ ಸಿದ್ದರಾಮಯ್ಯ ಸರ್ಕಾರಕ್ಕಿಲ್ಲ ಅಂತ ರೋಷಾವೇಶಗೊಂಡ್ರು.
ನೋಡಿ, ಏನಿವತ್ತು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ನಮ್ಮ ಹೋರಾಟವನ್ನ ತಡಿತಕ್ಕಂಥ ಶಕ್ತಿ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಇವತ್ತು ಇವತ್ತೇ ನಮ್ಮ ಹೋರಾಟವನ್ನು ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು ಬರ್ತಾರೆ. ಮೈಸೂರು ಮುತ್ತಿಗೆನೂ ಹಾಕ್ತಾರೆ, ಬೆಂಗಳೂರು ಮುತ್ತಿಗೆನೂ ಹಾಕ್ತಾರೆ.
ರಾಜ್ಯದಲ್ಲಿ ಭ್ರಷ್ಟಾಚಾರ ವಿಕೋಪಕ್ಕೆ ಹೋಗ್ತಿದೆ, ಇದನ್ನ ತಡೀಲಿಲ್ಲ ಅಂದ್ರೆ ರಾಜ್ಯವನ್ನ ಉಳಿಸೋದಕ್ಕಾಗಲ್ಲ ಅಂತ ಬಿಜೆಪಿ ಶಾಸಕ ಮುನಿರತ್ನ ಕಿಡಿಕಾರಿದ್ರು.
ಇಲ್ಲಿ ಬಂದು ಇಷ್ಟೊಂದು ಪರಿಹಾರ ಕೊಡುವಂಥದ್ದು ಬಹುಶಃ ಭಾರತದಲ್ಲಿ ಎಲ್ಲೂ ಸಹ ಇಲ್ಲ. ಸದಾಶಿವನಗರದಲ್ಲಿರ್ತಕ್ಕಂಥ ಇದಕ್ಕೆ ಒಂದು ಕೋಟಿ ಹದಿನೈದು ಎಕರೆಗೆ ಇಲ್ಲಿ ಮಾತ್ರ ಇಲ್ಲಿ ಸುಮಾರು ಹದಿನಾರು ಸೈಟ್ಗಳನ್ನ ಪರಿಹಾರ ಕೊಡುವಂಥದ್ದು ಇವತ್ತು ಇಡೀ ರಾಜ್ಯದಲ್ಲಿ ಇದನ್ನ ಭ್ರಷ್ಟಾಚಾರ ಬಹಳಷ್ಟು ವಿಕೋ ಅತಿರೇಕಕ್ಕೆ ಹೋಗ್ತಾ ಇದೆ. ಇದನ್ನ ನಾವು ತಡೀಲಿಲ್ಲ ಅಂದ್ರೆ ಈ ರಾಜ್ಯನ ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ.
ಬಿಜೆಪಿಯ ಪ್ರತಿಭಟನೆ ವಿರೋಧಿಸಿ ಕಾಂಗ್ರೆಸ್ ಪ್ರತಿಭಟನೆ. ಮತ್ತೊಂದು ಕಡೆ ಬಿಜೆಪಿಯ ಪ್ರತಿಭಟನೆ ವಿರೋಧಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಮುಡಾ ಕಚೇರಿಯ ಬಳಿ ದೊಡ್ಡ ಹೈಡ್ರಾಮಾವೇ ನಡೆಯಿತು. ಬಿಜೆಪಿ ಪ್ರತಿಭಟನೆಯತ್ತ ನುಗ್ಗೋಕೆ ಕಾಂಗ್ರೆಸ್ ಕಾರ್ಯಕರ್ತರು ಯತ್ನಿಸಿದ್ರು. ಇನ್ನು ಬ್ಯಾರಿಕೇಡ್ ತಳ್ಳಿಕೊಂಡು ನುಗ್ಗೋಕೆ ಕೈ ಕಾರ್ಯಕರ್ತರು ಯತ್ನಿಸಿದ್ರು. ಈ ವೇಳೆ ತಳ್ಳಾಟ ನೂಕಾಟವೇ ನಡೆಯಿತು.
ಬಿಜೆಪಿ ಪ್ರತಿಭಟನೆಗೆ ಕೌಂಟರ್ ಕೊಟ್ಟಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಇದರಲ್ಲಿ ರಾಜಕೀಯ ಮಾಡ್ತಿದ್ದಾರೆ, ಅಧಿವೇಶನದಲ್ಲಿ ಏನು ಉತ್ತರ ಕೊಡಬೇಕೋ ಕೊಡ್ತೀವಿ ಅಂದ್ರು.
ಈ ಅಸೆಂಬ್ಲಿ ಬರ್ತಾ ಇದೆ, ಅದಕ್ಕೆ ಮಾಡ್ತಾ ಇದ್ದಾರೆ ಅಷ್ಟೇ. ಎಲ್ಲ ಅವ್ರು ಮಾಡಿದಂಥ ಎಲ್ಲ ಏನು ದರಿದ್ರ ಮಾಡಬೇಕು ಎಲ್ಲ ಕಂಪ್ಲೀಟ್ ಅವ್ರು ಮಾಡಿದ್ದಾರೆ. ಅವ್ರು ಮಾಡಿರೋದನ್ನ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ನಾವು ಅಸೆಂಬ್ಲಿಲಿ ಅದಕ್ಕೇನು ಉತ್ತರ ಕೊಡಬೇಕು ಕೊಡ್ತೀವಿ.
ಒಟ್ಟಾರೆಯಾಗಿ ಮುಡಾ ಹಗರಣದ ಬಗ್ಗೆ ಒಂದು ಕಡೆ ತನಿಖೆ ನಡೀತಿದ್ರೆ ಮತ್ತೊಂದು ಕಡೆ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯ ಸಮರವನ್ನೇ ಸಾರಿದೆ. ನಮ್ಮ ಪ್ರತಿಭಟನೆ ನಿಲ್ಲೋದಿಲ್ಲ, ಸಿಎಂ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. Bureau report, T V nine.